ನೆಟ್ಟನ್ನ ಕಟ್ ಮಾಡಿ ಅದಕ್ಕೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಕಟ್ ಮಾಡಿ ಅದು ಒಳಗೆ ಬರ್ತದೆ.
ಬರ್ತದೆ. ನಾಡಿದ್ದು 12ನೇ ತಾರೀಕಿಗೆ ಒಂದು ಜಾತ್ರಾ ಕಾರ್ಯಕ್ರಮ ನಡೀತದೆ. ನೀವು ಯಾರ್ಯಾರು ಈ ಭಾಗದಲ್ಲಿ ಹತ್ರ ಇದ್ದೀರಿ, ದೇವಾಲಯಕ್ಕೆ ಬಂದು.
ಡಿಸೆಂಬರ್ 1 ತಾರೀಕಿಗೆ ಬೀಜ ಹಾಕಿದ್ದೇನೆ.
ಬೀಜ ಹಾಕಿದ್ದು ಸುಮಾರು ಒಂದು 2 ತಿಂಗಳಾಗ್ತಾ ಬಂತು. ಈಗ ಕೊಯ್ಲಾಗ್ಲಿ ಶುರುವಾಗದ 15 ದಿನ ಆಯ್ತಾ?
ಇಲ್ಲ, 8 ದಿನ ಆಯ್ತು.
ಇದಕ್ಕೆ ಅಷ್ಟು ಎಷ್ಟು ಕೆಜಿ ಹಾಕಿದಿರಿ?
ಇದಕ್ಕೆ ಒಂದು 35ರಿಂದ 45 ಕೆಜಿ ನೆಟ್ಟು ಇದೆ.
35-45 ಕೆಜಿ ಇದೆ. ಅಂದ್ರೆ ಸುಮಾರು 120 4,500 ರೂಪಾಯಿ ಆಯ್ತು. ಪಕ್ಕದಲ್ಲಿ ಸೀರೆಯನ್ನು ನಿಮಗೆ ಕಾಣ್ತಾ ಇರ್ಬೋದು. ಅಡಿಯಿಂದ ಸೀರೆಯನ್ನು ಕವರ್ ಮಾಡಿದ್ದಾರೆ, ಹಾವು ಇಂಥದ್ದೆಲ್ಲ ಒಳಗೆ ಬರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ. ಅದರೊಟ್ಟಿಗೆ ಇದರ ಮೇಲೆ Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ತುಂಬ ಜನರಿಗೆ ನಿಮಗೆ ಒಳ್ಳೆಯ ಊರು, ಸೂಪರ್ ಆಗಿರುವಂಥ ಊರು, ಗ್ರೇಟ್ ಆಗಿರುವಂಥ ಊರು ಯಾವುದು ಅಂತ ಕೇಳಿದರೆ ಬೇರೆ ಬೇರೆ ಹೆಸರುಗಳನ್ನು ಹೇಳ್ತಾರೆ. ಆದರೆ ಮ್ಯಾಕ್ಸಿಮಮ್ ಜನರು ಅವರ ಊರನ್ನೇ ಹೇಳ್ತಾರೆ. ನಮ್ಮ ಊರಿನ ಒಂದು ಗದ್ದೆಯಲ್ಲಿದ್ದೇನೆ. ನಿಮಗೆ ಕಾಣಬಹುದು, ಅತ್ಯಂತ ಬ್ಯೂಟಿಫುಲ್ ಆಗಿರುವಂಥ ಪ್ಲೇಸ್. ಸೂರ್ಯ ಉದಯ ಆಗ್ತಿದೆ. ಸುತ್ತಮುತ್ತ ಎಲ್ಲ ಗದ್ದೆಗಳು, ಅದರ ಮಧ್ಯದಲ್ಲಿ ತೋಟ ಇರುವಂಥದ್ದು. ಮಹಾಗಣಪತಿ ಮತ್ತು ಸುಬ್ರಹ್ಮಣ್ಯ ದೇವಸ್ಥಾನದ ವಠಾರದಲ್ಲಿ ನಾನು ನಿಂತಿದ್ದೇನೆ. ನಾವೆಲ್ಲರೂ ಸಣ್ಣದಿರಬೇಕಾದ್ರೆ ಇಲ್ಲೇ ಆಟ ಆಡ್ಕೊಂಡು ಬೆಳೆದವರು. ಇಲ್ಲೇ ಕ್ರಿಕೆಟ್ ಆಡ್ತಿದ್ವಿ ಗದ್ದೆಗಳಲ್ಲಿ. ಹಿಂದ್ಗಡೆ ಕಾಣ್ತಾ ಇರುವಂಥದ್ದು ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂತೇಳಿ. ಈ ವಿಡಿಯೋದ ಕೊನೆಯಲ್ಲಿ ಒಂದು ಅದ್ಭುತವಾಗಿರುವಂತಹ ಈ ದೇವಸ್ಥಾನದ ಸ್ಟೋರಿಯನ್ನು ಹೇಳ್ತೇನೆ. ಕೃಷಿಯ ಒಂದು ಕಂಟೆಂಟ್ ಅನ್ನು ಕೊಡೋದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿ ಪೂರ್ತಿ ಈ ಗದ್ದೆಗಳೆಲ್ಲವೂ ಕೂಡ ಉಜಿರೆಯ ದಣಿಗಳ ಗದ್ದೆ ಆಗಿತ್ತು. ಯಾವತ್ತು ಭೂ ಸುಧಾರಣೆ ಕಾಯ್ದೆ ಬರ್ತದೆ, ಉಳುವವನೇ ಒಳದೊಡೆ ಅಂತೇಳಿ, ಆ ಸಂದರ್ಭದಲ್ಲಿ ಇಲ್ಲಿ ವಾಸ ಮಾಡ್ತಿದ್ದಂಥ ಕುಟುಂಬಗಳಿಗೆ ಈ ಗದ್ದೆಗಳು, ತೋಟಗಳೆಲ್ಲ ಹಂಚಿ ಹೋಗ್ತದೆ. ಆಮೇಲೆ ಡೆವಲಪ್ಮೆಂಟ್ ಪ್ರಾರಂಭ ಆಗ್ತದೆ. ನಿಮಗೆ ನವಿಲು, ಮಂಗ, ಈ ರೀತಿ ತುಂಬಾ ಸಮಸ್ಯೆಗಳು ನಿಮಗೆ ಕೃಷಿಯಲ್ಲಿ ಬರ್ತಾ ಇರ್ತದೆ. ಆ ಸಮಸ್ಯೆಗಳಿಗೆ ಪರಿಹಾರ ಮತ್ತು ಉತ್ತರವನ್ನು ಕಂಡುಕೊಂಡಿರುವಂತಹ ಒಂದು ತೋಟದ ಪಕ್ಕದಲ್ಲಿ ನಾನಿದ್ದೇನೆ. ಕೃಷಿಯಲ್ಲಿ ತುಂಬಾ ಎಕ್ಸ್ಪರ್ಟ್ ಆಗಿರುವಂಥವ್ರು ಸೌತೆ ಹಾಕಿದ್ದಾರೆ. ಆ ಸೌತೆಗೆ ನವಿಲು ಮತ್ತು ಮಂಗ, ಕಾಡಹಂದಿ, ಕಾಡು ಪ್ರಾಣಿಗಳು, ಪಕ್ಷಿಗಳ ಉಪಟಳವನ್ನು ತಡೆಯೋದಕ್ಕೋಸ್ಕರ ಅವರೇ ಒಂದು ಮೆಥಡ್ ಅನ್ನು ಕಂಡು ಹಿಡಿದಿದ್ದಾರೆ. ಆ ಮೆಥಡ್ ಅನ್ನು ತೋರಿಸುವುದಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ. ಸಾಧಾರಣವಾಗಿ ಈ ಗದ್ದೆಯಲ್ಲಿ ಎಲ್ಲ ಕಡೆಯಲ್ಲಿ ನವಿಲಿದ್ದು ಅಡ್ಡೆ ಇದು. ಯಾಕಂದ್ರೆ ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಕಾಕತಾಳ ಏನು ಅಂತ ಗೊತ್ತಿಲ್ಲ, ಸುಬ್ರಹ್ಮಣ್ಯನಿಗೆ ನವಿಲು ಹತ್ರ. ಅದೇ ರೀತಿಯಲ್ಲಿ ಈ ಗದ್ದೆಗೂ ನವಿಲು ಹತ್ರ. ಇಲ್ಲಿ ಪೂರ್ತಿ ನವಿಲುಗಳು ಓಡಾಡ್ತಿರ್ತದೆ. ಕಾಡಹಂದಿಗಳಲ್ಲಿಂದ ಕಾಡಿಂದ ಈ ಕಡೆ ಬರ್ತದೆ, ಮಂಗಗಳು ಬರ್ತದೆ. ಅದನ್ನೆಲ್ಲ ತಡಿಬೇಕು ಅಂತ ಹೇಳಿದ್ರೆ ಪ್ರಶ್ನೆಗಳು ಕೇಳುವಂಥದ್ದಲ್ಲ, ಅದನ್ನು ಹೇಗೆ ತಡೆಯುವುದು ಅಂತೇಳಿ ಅದನ್ನು ಉತ್ತರವನ್ನು ಕಂಡುಕೊಳ್ಬೇಕು. ಈ ತರಕಾರಿ ತೋಟದ ಹೊರಗಡೆ ಇದ್ದೇನೆ. ಇದರಲ್ಲಿ ಒಂದೇ ವೆರೈಟಿ ಬೆಳೆದಿರುವಂಥದ್ದು, ಮಂಗಳೂರು ಸೌತೆ ಅಂತೇಳಿ, ಊರದ ತೌತೆ ಅಂತ ನಮ್ಮ ಕಡೆ ಹೇಳ್ತಾರೆ. ಇದು ನಮ್ಮ ಭಾಗಕ್ಕೆ ತುಂಬಾ ಫೇಮಸ್ ಆಗಿರುವಂಥದ್ದು. ನೋಡಿ, ಈ ರೀತಿಯ ಬಲೆಗಳನ್ನು ಇವರು ಜೋಡಿಸಿದ್ದಾರೆ. ಇದು ಸಂತೆಯಿಂದ ಬೇರೆ ಬೇರೆ ಕಡೆಗಳಲ್ಲಿ ಈ ಬಲೆ ಸಿಗ್ತದೆ. ಇದರಿಂದಾಗಿ ಹೊರಗಡೆಯಿಂದ ಬರುವಂತ ಯಾವುದೇ ಪ್ರಾಣಿಗಳು ಒಳಗೆ ಬರಲಿಕ್ಕೆ ಭಯ ಪಡ್ತದೆ. ಆ ರೀತಿಯ ಒಂದು ಬಲೆಯನ್ನು ಪೂರ್ತಿಯಾಗಿ ಕವರ್ ಮಾಡಿದ್ದಾರೆ. ಪಕ್ಕದಲ್ಲಿ ಸೀರೆಯನ್ನು ನಿಮಗೆ ಕಾಣ್ತಾ ಇರ್ಬೋದು. ಅಡಿಯಿಂದ ಸೀರೆಯನ್ನು ಕವರ್ ಮಾಡಿದ್ದಾರೆ, ಹಾವು ಇಂಥದ್ದೆಲ್ಲ ಒಳಗೆ ಬರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ. ಅದರೊಟ್ಟಿಗೆ ಇದರ ಮೇಲೆ ನಿಮಗೊಂದು ಕಾಣ್ತಾ ಇರ್ಬೋದು, ಈ ರೀತಿಯ ಹಗ್ಗಗಳನ್ನು ಜೋಡಿಸಿದ್ದಾರೆ. ಸಣ್ಣದಾಗಿರುವಂಥ ತಂಗೀಸ್ ಹಗ್ಗ ಇದು. ನೋಡಿ, ನಿಮಗೆ ಪೂರ್ತಿ ಕಾಣ್ತಿದೆ. ಅದರಲ್ಲಿ ಮಂಜು ಬಿದ್ದಿರುವಂಥದ್ದು, ನೀರು ಎಲ್ಲ ಸೂಕ್ಷ್ಮವಾಗಿ ನಿಮ್ಗೆ ಕಾಣ್ತಾ ಇರ್ಬೋದು. ಮೇಲ್ಗಡೆ ನವಿಲುಗಳು ಬಂದು ಲ್ಯಾಂಡ್ ಆಗ್ತವೆ. ಈಗ ಇದನ್ನು ಕೆಳಗಡೆ ನಾವು ಬ್ಲಾಕ್ ಮಾಡಿದ್ರೆ ಮೇಲ್ಗಡೆಯಿಂದ ದೊಡ್ಡ ದೊಡ್ಡ ಪಕ್ಷಿಗಳು ಬರುವಂಥ ಚಾನ್ಸಸ್ ಇರ್ತದೆ. ಇದನ್ನು ಕಟ್ಟಿದಾಗ ಅದಕ್ಕೆ ಮೇಲ್ಗಡೆಯಿಂದ ಹಾರಿ ಬಂದು ಇಳಿಲಿಕ್ಕಾಗುದಿಲ್ಲ. ಅದರೊಟ್ಟಿಗೆ ಇಳಿದ್ರೂ ಕೂಡ ಅಲ್ಲಿಂದ ಮೇಲಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಆ ರೀತಿಯ ಒಂದು ಸಿಸ್ಟಮು ಇದು ಇರುವಂತದ್ದು. ನಮ್ಮ ಜೊತೆ ಭಾಸ್ಕರ್ ಆಚಾರ್ಯರು ಇದ್ದಾರೆ. ನಮಸ್ತೆ.
ನಮಸ್ತೆ.
ಇದು ಒಟ್ಟಾರೆ ಇದು ಬೇಲಿ ಎಲ್ಲ ಮಾಡಿದ್ರಲ್ಲ, ಹೇಗೆ ಇದು, ಎಷ್ಟು ಖರ್ಚಾಗಿದೆ ಇದಕ್ಕೆ?
ಇದಕ್ಕೆ ಅಂದರೆ ಅದು ಮೀನಿನ ಬಲೆ, ಅದು ಮಂಗಳೂರಲ್ಲಿ ಸಿಗ್ತದೆ. ಅದನ್ನು ಈ ಮಾರ್ಕೆಟ್ ಅಲ್ಲಿ ತಂದು ಮಾರ್ತಾರೆ.
ಬೆಳ್ತಂಗಡಿ ಸಂತೆ.
ಬೆಳ್ತಂಗಡಿ ಸಂತೆಯಲ್ಲಿ. ಅದಕ್ಕೆ ಒಂದು ಕೆಜಿಗೆ 120 ರೂಪಾಯಿ ಇದೆ.
ಇದಕ್ಕೆ ಎಷ್ಟು ಕೆಜಿ ಹಾಕಿದಿರಿ?
ಇದಕ್ಕೆ ಒಂದು 35ರಿಂದ 45 ಕೆಜಿ ನೆಟ್ ಇದೆ.
35-45 ಕೆಜಿ ಇದೆ. ಅಂದ್ರೆ ಸುಮಾರು 120 ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿ ಆಯ್ತು.
ಹೌದು.
ಎಷ್ಟು ವರ್ಷ ಬರ್ತದೆ ಅದು?
ಅದೊಂದು ಇದಕ್ಕೆ ನನಗೆ ಒಂದು 6 ವರ್ಷ ಆಯ್ತು.
ಅಂದ್ರೆ ತುಂಬಾ ವರ್ಷ ಬರ್ತದೆ ಇದು.
ಬರ್ತದೆ, ಇನ್ನೂ 6 ವರ್ಷ ಸಹ ಬರ್ತದೆ.
ಏನ್ ಸಮಸ್ಯೆ ಇಲ್ಲ, 10-12 ವರ್ಷ ಬರ್ಬೋದು.
ಏನು ಬಿಸಿಲು ಗಿಸಿಲಿಗೆ ಏನು ಹೋಗುದಿಲ್ಲ.
ಅಲ್ಲ, ಒಟ್ಟು ಎಷ್ಟು ಎಕರೆ ಜಾಗ ಇದೆ ಇದರಲ್ಲಿ?
ಇದರಲ್ಲಿ ಒಂದು 30 ಸೆನ್ಸ್ ಇರ್ಬೋದು.
ನೋಡಿ, 30 ಸೆನ್ಸ್ಗೆ ಸುಮಾರು ಒಂದು 4,000 ಖರ್ಚು ಮಾಡಿ ಇದನ್ನು ಹಾಕಿದ್ದಾರೆ. ಇದೊಂದು ಸಕ್ಸಸ್ ಆಗಿದೆ. ಇದರಲ್ಲಿ ನವಿಲು, ಮಂಗ ಎಲ್ಲ ಬರದಾಗೆ ಆಗಿದೆ?
ನವಿಲು ಬರೋದಿಲ್ಲ, ಮಂಗ ಬರೋದಿಲ್ಲ, ಆಮೇಲೆ ಹಂದಿ ಬರೋದಿಲ್ಲ.
ಹಂದಿಗೆ ಇದನ್ನು ನುಗ್ಗಿ ಬರ್ಬೋದಲ್ಲ ದೊಡ್ಡದು?
ಇಲ್ಲ, ಬರುದಿಲ್ಲ.
ಹೆದರಿಕೆ ಆಗ್ತದ?
ಹೆದರಿಕೆ ಆಗ್ತದೆ.
ಇದಕ್ಕೆ ಮೇಲೆ ಹಾಕಿದ್ರಲ್ಲ ಇದು?
ಮೇಲೆ ಹಾಕಿದ್ದದ್ದು ನವಿಲು ಮೇಲ್ಕಡೆಯಿಂದ ಹಾರಿ ಬರ್ಲಿಕ್ಕೆ ಅದು ಬರುದಿಲ್ಲ.
ಇದು ಅವಾಯ್ಡ್ ಆಗ್ಲಿಕ್ಕೋಸ್ಕರ.
ಹೌದು.
ಇದಕ್ಕೆ ಎಷ್ಟು ಕೆಜಿಗೆ?
ಕೆಜಿಗೆ 600 ರೂಪಾಯಿ ಇದೆ.
ನೋಡಿ, ಇದನ್ನು ಸ್ವಲ್ಪ ಹತ್ರ ಇಡಿ ಅಂತೆ ಸರ್. ನೋಡಿ, ಇದೊಂದು ಈ ಹಗ್ಗ, ಇದಕ್ಕೆ ಕೆಜಿಗೆ 600 ರೂಪಾಯಿ ಇದೆ. ಇದರ ಮೇಲ್ಗಡೆ ನವಿಲು ಬರದ ರೀತಿಯಲ್ಲಿ ಹಾಕಿದ್ದಾರೆ. ಇದು ಎಷ್ಟು ಕೆಜಿ ಉಪಯೋಗ ಆಗಿದೆ ಇದಕ್ಕೆ?
ಅದರಲ್ಲಿ ಒಂದು 3 ಕೆಜಿ.
3 ಕೆಜಿ ಉಪಯೋಗ ಆಗಿದೆ. ಒಂದು 2,000 ರೂಪಾಯಿ. ಒಂದು 6,000 ರೂಪಾಯಲ್ಲಿ ಇದೆಲ್ಲ ಪೂರ್ತಿ ಕವರ್ ಆಗಿದೆ ಅಲ್ವಾ?
ಪೂರ್ತಿ ಆಗಿದೆ.
ಅಂದ್ರೆ ಸಣ್ಣ
ಇದಕ್ಕೆ ಸಹ ಇದು ಐದು ವರ್ಷದಿಂದ ಇದೆ ಇದು.
5 ವರ್ಷದಿಂದ ಇದೆಯಾ?
ಇದು ನೂಲು.
ಇದನ್ನು ತೆಗ್ದಿಡುದು ಹೇಗೆ ಪುನಃ?
ತೆಗ್ದಿಡಿದ ಅದೊಂದು ಮರದ ರೇಲು ಮಾಡಿ ಅದಕ್ಕೆ ವಾಪಸ್ ಸುತ್ತುವುದು, ಮತ್ತೆ ವಾಪಸ್ ಅದನ್ನು ಬಿಡುವುದು.
ನೋಡಿ, ಒಂದು ಸಲ ಇನ್ವೆಸ್ಟ್ ಮಾಡಿದ್ರೆ ಒಂದು ಐದತ್ತು ವರ್ಷ ಇಡಬಹುದು. ಈಗ ಮನೆ ಪಕ್ಕದಲ್ಲಿ ತರಕಾರಿ ಮಾಡ್ತಾರಲ್ಲ, ಅವ್ರಿಗೊಂದು 300 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ಇದನ್ನ ಆರಾಮದಲ್ಲಿ ಮಾಡಬಹುದು. ಅಲ್ಲ?
ಆರಾಮದಲ್ಲಿ ಮಾಡ್ಬೋದು.
ಒಂದು ಸಣ್ಣ ಜಾಗದಲ್ಲಿ, ಅಂಗಳದ ಪಕ್ಕದಲ್ಲೆಲ್ಲ. ಮೈನ್ ಆಗಿ ಕಾರಣ ಹೇಳ್ತಾರೆ ಈ ನವಿಲು, ಮಂಗ ಅದಂತ. ಅದಕ್ಕೆ ಪರಿಹಾರ ಹುಡುಕುದು ಬಾರಿ ಕಡಿಮೆ ಅಲ್ಲ?
ಹೌದು.
ಇದಕ್ಕೆ ಸೀರೆಗಳು ಹಾಕಿದಾರಲ್ಲ, ಇಲ್ಲಿ ನೋಡಿ ಸೀರೆಗಳಿದೆ. ಇದನ್ನು ಏನಕ್ಕೋಸ್ಕರ ಅವಾಯ್ಡ್ ಮಾಡಿದ್ದು?
ಸೀರೆ ಕಟ್ಟಿದ್ದು ಇದು ಮುಖ್ಯವಾಗಿ ನೆಟ್ ಹಾಕಿದ್ರು ಈ ಗುಡ್ಡೆ ಬದಿಯಲ್ಲಿ ಆದ್ರೆ ಮುಳ್ಳು ಹಂದಿ ಬಂದು ನುಗ್ತದೆ. ನೆಟ್ಟನ್ನ ಕಟ್ ಮಾಡಿ ಅದಕ್ಕೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಕಟ್ ಮಾಡಿ ಅದು ಒಳಗೆ ಬರ್ತದೆ.
ಬರ್ತದೆ.
ಅದಕ್ಕೆ ಅದರ ಹಿಂದೆ ಹೀಗೆ ಹಲತ್ತು ಸಾರಿಗಳನ್ನು ಕಟ್ಟಿದ್ರೆ ಅದು ಮತ್ತೆ ಬರುದಿಲ್ಲ.
ಇದೆಲ್ಲ ನಿಮ್ಮ ಮನೆದೇ ಸೀರೆಯಾ?
ಹಾ, ಹೌದು.
ನೋಡಿ, ಬೇರೆ ಬೇರೆ ಉಪಯೋಗಗಳಾಗ್ತದೆ ಮನೆಯ ಸೀರೆಗಳಿಗೆಲ್ಲ. ನೋಡಿ, ಇದು ಬೆಳೆದಿರುವಂತದ್ದು ಇದು ಸೌತೆ. ಇದು ಮಂಗಳೂರಿದ ಒರಿಜಿನಲ್ ವೆರೈಟಿ. ಹೇಗಿದೆ ಇದಕ್ಕೆ ರೇಟ್ ಹೇಗಿದೆ ಇವತ್ತು?
ಕಳೆದ ಸಾರಿ ನನಗೆ 35 ರೂಪಾಯಲ್ಲಿ ಸೇಲ್ ಆಗಿದೆ.
ಈ ಬಾರಿ?
ಈ ಬಾರಿ ನೋಡ್ಬೇಕಷ್ಟಂತೂ 30 ಇರ್ಬೋದು.
ಹೌದಲ್ಲ?
30 ಇರ್ಬೋದು.
ಒಂದ್ಸಲ ಕೊಯ್ದಾಗ ಎಷ್ಟು ಸಿಗ್ತದೆ ಇದರಲ್ಲಿ?
ಈ ಇದರಲ್ಲಿ?
ಹೌದು.
ಇದರಲ್ಲಿ ನನಗೆ ಒಂದ್ಸಲ ಕೊಯ್ಯುವಾಗ ಒಂದು 15 ಕ್ವಿಂಟಾಲ್ ಸಿಗ್ಬೋದು.
ಇದು ಸಿಹಿ ಇದೆ, ಒಳಗೆ ಕಹಿ ಹೇಗೆ ಅದು?
ಸಿಹಿ.
ಕಹಿ ಇರುದಿಲ್ಲ?
ಇಲ್ಲ ಇಲ್ಲ. ದೊಡ್ಡದಾದ್ರೆ ಇದು 3.5-4 ಕೆಜಿ ವರೆಗೂ ಬರ್ತದೆ.
ಇದು ಈ ರೀತಿ ಇಷ್ಟು ಸಣ್ಣ
ಈಗ ಈ ಬೇಸಿಗೆಗಾಲದಲ್ಲಿ ಬರುದಿಲ್ಲ, ಮಳೆಗಾಲದಲ್ಲಿ ಆದ್ರೆ ಬರ್ತದೆ.
ಇನ್ನೂ ದೊಡ್ಡ ದೊಡ್ಡದು ಬರ್ತದೆ.
ಬರ್ತದೆ.
ಹಾ ಹಾ ಹಾ
ಮಳೆಗಾಲದಲ್ಲಿ ಸಹ ಇದು ಆಗ್ತದೆ.
ಇದೀಗ ನೆಟ್ಟು ಎಷ್ಟು ಟೈಮ್ ಆಯ್ತು?
ಡಿಸೆಂಬರ್ 1 ತಾರೀಕಿಗೆ ಬೀಜ ಹಾಕಿದ್ದೇನೆ.
ಬೀಜ ಹಾಕಿದ್ದು ಸುಮಾರು ಒಂದು 2 ತಿಂಗಳು ಆಗ್ತಾ ಬಂತು. ಈಗ ಕೊಯ್ಲಾಗ್ಲಿಕ್ಕೆ ಶುರುವಾಗದ 15 ದಿನ ಆಯ್ತಾ?
ಇಲ್ಲ, 8 ದಿನ ಆಯ್ತು.
ಇನ್ನೊಂದು ಎಷ್ಟು ಕೊಯ್ಲು ಸಿಗ್ಬೋದು ನಿಮ್ಮ ಅಂದಾಜು?
ಇನ್ನೊಂದು 3 ಕೊಯ್ಲು ಸಿಗ್ತದೆ.
3 ಕೊಯ್ಲು ಸಿಗ್ತದೆ. ಈಗೀಗ ಜನರು ಕೆಮಿಕಲ್ ಇಂದ ಸಾವಯವದ ಕಡೆಗೆ ಬರ್ತಾ ಇದ್ದಾರೆ. ಜನರು ಹೆಚ್ಚು ಸಾವಯವವನ್ನು ಉಪಯೋಗ ಮಾಡ್ತಾರೆ. ನೀವು ಏನೇನೆಲ್ಲ ಹಾಕ್ತೀರಿ ಇದನ್ನು ಬುಡ ನೆಡುವ ಸಂದರ್ಭ?
ನಾನು ಇದಕ್ಕೆ ಫಸ್ಟ್ಗೆ ಟ್ರ್ಯಾಕ್ಟರ್ ಅಲ್ಲಿ ಹೂಡುದು. ಆಮೇಲೆ ಹಗ್ಗ ಹಿಡಿದು ಲೈನ್ ಆಗಿ ನಾವು ಎಷ್ಟು ದೂರಕ್ಕೆ ಒಂದು ಗಿಡ ಬೇಕಾ, ಒಂದು 2 ಫೀಟ್, 2.5 ಫೀಟ. ಇದು 2 ಫೀಟ್ ಇಟ್ಟಿದ್ದೇನೆ. 2 ಫೀಟಿಗೆ ಒಂದು ಸಣ್ಣ ಸಣ್ಣ ಗುಂಡಿ ಮಾಡುದು. ಸುಡು ಮಣ್ಣು, ಗೊಬ್ಬರ ಹುಡಿ ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಹಾಕುದು.
ಮೊದಲೇ ಇಟ್ಟಿರ್ತೀರ ಅದಕ್ಕೆ? ರೆಡಿ ಮಾಡಿ ರೆಡಿ ಮಾಡಿ ಇಟ್ಟಿರ್ತೀರಿ?
ರೆಡಿ ಮಾಡಿ ಇಟ್ಟಿರ್ತೇವೆ. ಅದನ್ನು ಅದಕ್ಕೆ ಹಾಕುದು. ಆಮೇಲೆ ಬೀಜ ಹಾಕುದು. ಸ್ವಲ್ಪ ಗಿಡ ದೊಡ್ಡದಾದ್ಮೇಲೆ 15 ದಿವಸ ಹೋದ ಕೂಡಲೇ ಮತ್ತೆ ಹಾಕುದು. ಒಂದೊಂದು ಕೆಜಿಯಷ್ಟು ಅದೇ ಅದೇ ಕಂಪೋಸ್ಟ್ ಗೊಬ್ಬರನ್ನು ಹಾಕುದು.
ಅದೇ ಕಂಪೋಸ್ಟ್ ಗೊಬ್ಬರ.
ಆಮೇಲೆ ಸ್ವಲ್ಪ ಸ್ವಲ್ಪ ಮಣ್ಣು ಹಾಕುದು.
ಹಾ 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 ಹಾ
ಅದು ನಾನು ಒಂದು ಸೈಡ್ ನಿಂದ ಹಾಕುದು, ಎರಡು ಸೈಡ್ ನಿಂದ ಹಾಕುದಿಲ್ಲ.
ಅಲ್ವಾ? ಹಾ ಹಾ
ಇದು ಎಲ್ಲ ಟ್ರ್ಯಾಕ್ಟರ್ ಅಲ್ಲಿ ಹೂಡಿದ್ದಲ್ಲ, ಹೂಡಿ ಮಾಡಿದ್ದಲ್ಲ.
ಒಂದ್ ಸೈಡ್ ಇಂದ ಹಾಕಿದ್ರೆ ಸಾಕಾಗ್ತದೆ.
ಅದಕ್ಕೆ ಬೇರು ಬೇಕಾದಷ್ಟು ಆ ಕಡೆ ಎಲ್ಲ ಬೇರು ಹೋಗ್ಲಿಕ್ಕೆ.
ಸ್ಮೂತ್ ಇದೆ.
ಸ್ಮೂತ್ ಇದೆ.
ಮಣ್ಣು ಹೋಗ್ತದೆ.
ಮತ್ತೆ ಏನು ಎತ್ತರ ಇರುದಿಲ್ಲ, ಆ ಕಡೆಯಿಂದ ಹೋಗ್ತಾ ಇರ್ತದೆ.
ಇಲ್ಲಿ ಮೊನ್ನೆ ನಾನೊಂದು ಸುಂಟನ ಬಗ್ಗೆ, ಸುಡು ಮಣ್ಣಿನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸುಡು ಮಣ್ಣಲ್ಲಿ ಏನು ಪೋಷಕಾಂಶ ಉಂಟು ಅಂತೇಳಿ ಕೆಲವರು ಕಮೆಂಟ್ ಮಾಡಿದ್ರು. ನಾನು ಸಾಧಾರಣ ಉತ್ತರ ಕೊಡಬೇಕಾದ್ರೆ ನಮ್ಗೆ ಗೊತ್ತಿಲ್ಲ ಅದ್ರ ಯಾವ್ದಿದೆ ಅಂದ್ರೆ, ಅದರದ್ದು ಗಿಡಕ್ಕೆ ಒಳ್ಳೇದು ಅಂತ ನಮ್ಗೆ ಗೊತ್ತುಂಟು. ಹಾಗೆ ನಿಮ್ಮ ಅಭಿಪ್ರಾಯದಲ್ಲಿ ಅದರಲ್ಲಿ ಏನೇನು ವಿಶೇಷತೆ?
ಅದ್ರಲ್ಲಿ ಅಂದ್ರೆ ನಾವು ಸುಡುಮಣ್ಣು ಹಾಕಿ ಬೀಜ ಹಾಕಿದ ಕೂಡಲೇ ಒಮ್ಮೆಲೆ ಅದು ಗಿಡ ಬಾರಿ ಚಂದ ಬರ್ತದೆ.
ಏನಿರ್ಬೋದು ಅಂತ ಅದರಲ್ಲಿ ಸುಡು ಮಣ್ಣಲ್ಲಿ?
ಅದರಲ್ಲಿ ಮತ್ತೆ ಪೊಟ್ಯಾಶ್ ಅಂಶ ಇದೆ.
ಪೊಟ್ಯಾಶ್ ಅಂಶ.
ಇದೆ.
ಅದು ಮಾತ್ರ ಹೆಚ್ಚಿರುವಂತದ್ದು.
ಹೌದು.
ಹಾಗಾಗಿ ಅದು ಸಾಲಿಡ್ ಆಗಿ ಒಂದು ಇದು ಕೊಡ್ತದಲ್ಲ. ಅಮೂಲ್ಯವಾಗಿರುವಂತ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಅದರೊಟ್ಟಿಗೆ ಆ ದೇವಸ್ಥಾನದ ಜಾತ್ರೆ ಇದೆ, ಅದನ್ನು ನಾನು ಕೊನೆಯಲ್ಲಿ ತೋರಿಸ್ತೇನೆ ಅಂತ ಹೇಳಿದ್ದೇನೆ. ಅದನ್ನು ತೋರಿಸ್ತೇನೆ ಈಗ. ಅದರ ಬಗ್ಗೆ ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನದ ಒಳಗಡೆ ಇದ್ದೇನೆ. ಅದರ ಬಗ್ಗೆ ಮಾಹಿತಿಯನ್ನು ಇವರು ಕೊಡ್ತಾರೆ. ಒಂದು ದೇವಸ್ಥಾನ ಎಂಚ ರೆಡಿ ಅನ್ನುವಂತ ಪಂಚಿದ್ನ ಕತೆ ನೆತ್ತ ಬಗ್ಗೆ.
ಇನ್ನೊಂಜಿ ದೇವಸ್ಥಾನ ಒಂಜಿ ಮುಲ್ಪಂಜಿ ನಾಗಬನ, ನಾಗಬನ ಪೂಜೆ ಮಲ್ಪುಣಾನಿ. ಈ ಖಂಡದ ಕೃಷಿ ಕೆಲಸ ಸ್ಟಾರ್ಟ್ ಮಲ್ಪುಣಾನಿ. ಈ ಖಂಡಗು ಪೂಜೆ ನಾಗಗ ಪೂಜೆ ಮಾಡ್ತದೆ. ಈ ಖಂಡದ ಮಧ್ಯಡ್ ಒಂಜಿ ಬಾರೆ ನಡ್ಪುನ ಜನ ಸಂಪ್ರದಾಯ ದುಂಬುದಾಗ್ಲೆ ಮಲ್ತೊಂದು ಇತ್ತೇರು. ಯಾಕೆ ಇಡೀ ಊರ್ದಾಗ್ಲೆ ಸೇರಿದು ಬಾರೆ ಬಾಡ್ದು ಅಡುಕ ಖಂಡ ನಾಟಿ ನಡ್ರ ಶುರು ಮಲ್ಪೇರು. ಅಂಚಿನ ಕೆಲಸ ಶುರು ಮಲ್ಪುನ ಸಮಯ ಈ ಕಂಡದ ಪುಣಿ ರಿಪೇರಿ ಮಲ್ಪುನ ಸಮಯ, ಪುಣಿತ ಬರಿ ಪೂರ ಕಟ್ಪುನ ಸಮಯ, ಬರಿ ಕಟ್ತೊಂದು ಬಂದಾಗ ಒಂಜಿ ಕೊಟ್ಟು ಒಂಜಿ ಕಲ್ಲು ತಿಕ್ ಕಲ್ಲು ತಿಕ್ಕಿದು ಅಲ್ಪ ಇಟ್ಟು ನೆತ್ತೆರೆ ಬತ್ತನ ಅನ್ಪೇರು. ಆ ಆ ನೆತ್ತೆರೆ ಬತ್ತದು ಆ ಕಲ್ಲನ್ನು ಬುಕ್ಕ ದಾಯ್ತಂದು ಜ್ಯೋತಿಷ್ಯರ ಪ್ರಶ್ನೆ ಪಾಡ್ದು ಕೇಳಿನಾಗ ಅವು ದೇವರ ಮೂರ್ತಿ ಬಂದದ್ದು ತೋಜಿದು ಬರ್ತದೆ. ತೋಜಿದು ಬತ್ತ ಇದಕ್ಕೆ ಅಪ್ಪಗದ ಒಂಜಿ ಈ ಭೂಮಿದ ದನಿ ಮಾಂಗನ್ನಾಯ ಕುಟುಂಬ ಅಂತ ಒಂಜಿ 200 ವರ್ಷನೋ ತೈಕು ದುಂಬ ವರ್ಷನೋ ಅಂತೂ ಸ್ಪಷ್ಟ ಪೂರ ಎಂಕಲ್ನ ಅಜ್ಜರ ಪೂರ ಕತೆ ಇದೆ ಕರೆಕ್ಟ್ ಪನ್ನ ಇತ್ತು. ಅಂಚ ಬುಕ್ಕ ಈ ಮುಲ್ಪ ದೇವಸ್ಥಾನ ಕಟ್ಟದಾರು. ಮುಲ್ಪ ಪೂಜೆಗೆ ಶುರು ಮಾಡ್ತಾರೆ. ಬ್ರಹ್ಮಕಲಶ ಆದ 8 ವರ್ಷ ಅಂಡು.
ನೀರ್ದ ಅಡಿ ಟೇಪ್ನ.
ಮರಿಯಲ್ಲ ನೀರು.
ಲಿಂಗ ನೀರ್ದ ಅಡಿ ಟೇಪ್ನ ಭೂಮಿ ಲೆವೆಲ್ ತಿರ್ತಡೆ.
ಖಂಡದ ಬರಿಟೀತ್ನ ಇರ್ತಾರು. ನೋಡಿದು ಒಂದು ಕೃಷಿಯ ಕಂಟೆಂಟ್ನೊಟ್ಟಿಗೆ ನಮ್ಮ ಊರಿನ ದೇವಸ್ಥಾನದ ಬಗ್ಗೆ ತೋರಿಸಿದ್ದೇನೆ. ನಾಡಿದ್ದು 12ನೇ ತಾರೀಕಿಗೆ ಒಂದು ಜಾತ್ರಾ ಕಾರ್ಯಕ್ರಮ ನಡೀತದೆ. ನೀವು ಯಾರ್ಯಾರು ಈ ಭಾಗದಲ್ಲಿ ಹತ್ರ ಇದ್ದೀರಿ, ದೇವಾಲಯಕ್ಕೆ ಬಂದು ನೀವು ದೇವರ ಪ್ರಸಾದವನ್ನು ಸ್ವೀಕರಿಸಬಹುದು. ಷಷ್ಠಿಯ ಸಂದರ್ಭದಲ್ಲಿ ಪೂಜೆ ಆಗುವಂಥ ಸಂದರ್ಭದಲ್ಲಿ ಗರುಡ ಬಂದು ಈ ದೇವಾಲಯಕ್ಕೆ ಪ್ರದಕ್ಷಿಣೆ ಆಗ್ತದೆ. ಅತ್ಯಂತ ವಿಶೇಷವಾಗಿ, ಭಾವನಾತ್ಮಕವಾಗಿ, ಧಾರ್ಮಿಕತೆಯಲ್ಲಿ ಕೂಡಿರುವಂತಹ ಒಂದು ದೇವಸ್ಥಾನ. ಇದರ ಜಾತ್ರಾ ಮಹೋತ್ಸವಕ್ಕೂ ಕೂಡ ನಿಮ್ಗೆಲ್ರಿಗೂ ಕೂಡ ನಾನು ಆಹ್ವಾನಿಸ್ತಿದ್ದೇನೆ. ಅದರೊಟ್ಟಿಗೆ ಅವರು ಹೇಳಿರುವಂತಹ ಸಂಗತಿ, ಗದ್ದೆ ಉಳುವಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಲಿಂಗ, ಪ್ರಶ್ನೆಯಲ್ಲಿ ಕೇಳಿದಾಗ ಸುಬ್ರಹ್ಮಣ್ಯ ಲಿಂಗ ಅನ್ನುವಂಥದ್ದು ಬಂದಿರುವಂಥದ್ದು. ಹಳೆಯ ಕಾಲದಲ್ಲಿ ಎಲ್ಲರೂ ಸೇರಿಕೊಂಡು ದೇವಸ್ಥಾನ ಕಟ್ಟಿರೋ ಅತ್ಯಂತ ಪುರಾತನವಾಗಿರುವಂಥ ದೇವಸ್ಥಾನ ಇದು. ಈ ರೀತಿಯ ಕೃಷಿಯ ಕಂಟೆಂಟ್ಗಳು ನಮ್ಮ ಚಾನಲಲ್ಲಿ ಬರ್ತಾ ಇರ್ತದೆ. ಬೇರೆ ಬೇರೆ ಕಾರ್ಯಕ್ರಮಗಳು, ಕೃಷಿಗೆ ಸಂಬಂಧಿಸಿದ ವಿಚಾರಗಳು, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಉತ್ತರ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.